ಜಗಜಿತ್ ಸಿಂಗ್ ದಿಲ್ಲೇವಾಲ್ ನಲವತ್ತೈದು ದಿನಗಳಿಂದ ಉಪವಾಸ ಸತ್ಯಾಗ್ರಹವನ್ನ ನಡೆಸ್ತಾ ಇರೋದು ಯಾಕೆ? ಎಂಎಸ್ಪಿ ಅಂದ್ರೆ ಕನಿಷ್ಠ ಬೆಂಬಲ ಬೆಲೆಯನ್ನ ಕಾನೂನುಬದ್ಧಗೊಳಿಸುವ ಬೇಡಿಕೆ ರೈತರು ಮತ್ತೆ ದೇಶದ ಹಿತದೃಷ್ಟಿಯಿಂದ ಎಷ್ಟು ಮಹತ್ವದ್ದು? ಭಾರತೀಯ ಕೃಷಿ ಉಳಿವಿಗೆ ಎಂಎಸ್ಪಿ ಎಷ್ಟು ನಿರ್ಣಾಯಕ? ಎಂಎಸ್ಪಿಗೆ ಕಾನೂನುಬದ್ಧ ಖಾತ್ರಿಗಳನ್ನು ಒದಗಿಸುವಂತಹ ವೆಚ್ಚವನ್ನ ಸರ್ಕಾರ ಭರಿಸಬಹುದಾ? ಎಂಎಸ್ಪಿಯನ್ನು ಕಾನೂನುಬದ್ಧಗೊಳಿಸೋದ್ರಿಂದ ಭಾರತೀಯ ಆರ್ಥಿಕ ರೂಪಾಂತರಗೊಳ್ಳುತ್ತಾ ಅಥವಾ ಅದು ಕೇವಲ ಒಂದು ಯುಟೋಪಿಯನ್ ಕನಸ? ರಾಷ್ಟ್ರೀಯ ಮಟ್ಟದಲ್ಲಿ ರೈತರ ಬೇಡಿಕೆಗಳನ್ನ ನಿರ್ಲಕ್ಷ್ಯ ಮಾಡೋದ್ರ ಗಂಭೀರ ಪರಿಣಾಮಗಳೇನು? ರೈತರ ಹಕ್ಕುಗಳಿಗಾಗಿ ಹೋರಾಡುವಂತ ನಾಯಕನ ಕ್ಷೀಣಿಸ್ತಾ ಇರುವಂತಹ ಆರೋಗ್ಯದ ಬಗ್ಗೆ ಸರ್ಕಾರ ಎಷ್ಟು ಕಾಲ ಅಸಡ್ಡೆಯನ್ನು ತೋರಿಸಲಿದೆ? ಭಾರತದಲ್ಲಿ ಕೃಷಿ ನೀತಿಗಳಿಗೆ ಈಗ ನಿರ್ಣಾಯಕ ಕಾಲ ಬಂದ್ಬಿಟ್ಟಿದೆಯಾ? ಈ ಪ್ರಶ್ನೆಗಳನ್ನ ಇಟ್ಕೊಂಡು ನಾವ್ ಇವತ್ತಿನ ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂಥ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ರೈತರಿಗೆ ಎಂ ಎಸ್ ಪಿ ಖಾತ್ರಿ ಕೊಡೋದ್ರ ಬಗ್ಗೆ ನಿಮಗೇನು ಅಭಿಪ್ರಾಯ ಇದೆ ಅದನ್ನ ಕೆಳಗಡೆ ಕಮೆಂಟ್ ಮಾಡಿ. ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ, ಅದರ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗ ವಿಷಯಕ್ಕೆ ಬರೋಣ. ರೈತ ನಾಯಕ ಜಗಜಿತ್ ಸಿಂಗ್ ದಿಲ್ಲೇವಾಲ್ ಕಳೆದ ನಲವತ್ತೈದು ದಿನಗಳಿಂದ ಆಮರಣಾಂತರ ಉಪವಾಸವನ್ನ ನಡೆಸ್ತಾ ಇದ್ದಾರೆ. ಅವರ ಆರೋಗ್ಯ ತುಂಬಾನೇ ಹದಗೆಟ್ಟಿದೆ. ಸರ್ಕಾರ ಎಂಎಸ್ಪಿಯ ಕಾನೂನುಬದ್ಧ ಖಾತ್ರಿಯನ್ನ ನೀಡಬೇಕು ಅನ್ನೋದು ಅವ್ರ ನೇರ ಬೇಡಿಕೆಯಾಗಿದೆ. ಒಂದು ವೇಳೆ ತಮ್ಮ ಸಾವು ಸಂಭವಿಸಿದ್ರು ಕೂಡ ಆಂದೋಲನ ನಿಲ್ಬಾರ್ದು ಅಂತಾನೆ ಅವ್ರು ತಮ್ಮ ಜೊತೆಯಲ್ಲಿರುವಂತಹ ಹೋರಾಟಗಾರರಿಗೆ ಹೇಳಿದ್ದಾರೆ. ತನ್ನ ನಂತರ ಮತ್ತೊಬ್ಬ ನಾಯಕ ಆಮರಣಾಂತರ ಉಪವಾಸವನ್ನ ಮುಂದುವರಿಸಬೇಕು ಅಂತ ಕೂಡ ಅವ್ರು ಹೇಳಿದ್ದಾರೆ. ನವೆಂಬರ್ ಇಪ್ಪತ್ನಾಲ್ಕರಿಂದ ದಿಲ್ಲೇವಾಲ್ ನೀರನ್ನ ಮಾತ್ರ ಸೇವಿಸ್ತಾ ಇದ್ದಾರೆ ಅಂತ ಹೇಳಿದ್ದಾರೆ ವೈದ್ಯರು. ಆಸ್ಪತ್ರೆಗೆ ತಕ್ಷಣ ದಾಖಲು ಮಾಡಬೇಕು ಅನ್ನೋದು ವೈದ್ಯರ ಸಲಹೆ ಆಗಿದೆ. ಈ ಹಂತದಲ್ಲಿ ದಿಲ್ಲೇವಾಲ್ ಹೋರಾಟದ ಹಿಂದಿರುವಂತಹ ಒತ್ತಾಯ ಮತ್ತು ಅದರ ಮಹತ್ವವನ್ನ ನಾವಿಲ್ಲಿ ನೋಡಬೇಕು. ಭಾರತದ ಒಟ್ಟು ಕಾರ್ಮಿಕ ಶಕ್ತಿಯ ಶೇಕಡ ನಲವತ್ತೆರಡು ಪಾಯಿಂಟ್ ಎಂಟು ಆರರಷ್ಟು ಕೃಷಿ ಕ್ಷೇತ್ರದಲ್ಲಿನೇ ಇದೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ನ್ಯಾಷನಲ್ ಸ್ಯಾಂಪಲ್ ಸರ್ವೆ ಆಫೀಸ್ ಅಂದ್ರೆ ಎನ್ ಎಸ್ ಎಸ್ ಅಂದಾಜು ಮಾಡಿರೋ ಪ್ರಕಾರ ದೇಶದ ಕೃಷಿ ಕುಟುಂಬಗಳ ಸರಾಸರಿ ಮಾಸಿಕ ಆದಾಯ ಹತ್ತು ಸಾವಿರದ ಇನ್ನೂರ ಹದಿನೆಂಟು ರೂಪಾಯಿ. ಪ್ರತಿ ಕುಟುಂಬದಲ್ಲಿ ಐದು ಮಂದಿ ಇರ್ತಾರೆ ಅಂತ ಲೆಕ್ಕ ಹಾಕಿದ್ರೆ ಪ್ರತಿಯೊಬ್ಬರ ಮಾಸಿಕ ಆದಾಯ ಎರಡ್ ಸಾವಿರ ರೂಪಾಯಿ ಆಸುಪಾಸಿನಲ್ಲಿದೆ. ರೈತರು ಉತ್ಪಾದಿಸುವಂತ ಆಹಾರ ಧಾನ್ಯಗಳು ಜಗತ್ತಿಗೆ ಅತ್ಯಗತ್ಯವಾಗಿ ಬೇಕಾಗಿರುವಂಥದ್ದು. ಪಡಿತರ ಅನ್ನೋದು T V, mobile, internet, cricket, cinema ಅಂತವುಗಳ ಹಾಗಲ್ಲ ಇದು. ಈ ಯಾವುದೂ ಇಲ್ಲದಿದ್ರೂ ಕೂಡ ಬದುಕು ನಡೆಯುತ್ತೆ. ಆದ್ರೆ ಪಡಿತರ ಇಲ್ಲದೆ ಹೋದ್ರೆ ಜೀವನೇ ಇರೋದಿಲ್ಲ. ಆದ್ರೆ ದೇಶದ ಆರ್ಥಿಕತೆ ಎಷ್ಟು ಕೆಟ್ಟ ಮಟ್ಟಕ್ಕೆ ಮುಟ್ಟಿದೆ ಅಂತ ಅಂದ್ರೆ ಯಾರು ಜೀವ ಉಳಿಸೋದಿಕ್ಕಾಗಿ ಆಹಾರ ಧಾನ್ಯಗಳನ್ನ ಬೆಳೆಯೋದ್ರಲ್ಲಿ ತೊಡಗಿದಾರೋ ಅವ್ರ ಆರ್ಥಿಕ ಶಕ್ತಿ ಬಹಳ ದುರ್ಬಲವಾಗಿದೆ. ಅಂತಹ ಸ್ಥಿತಿಯನ್ನ ಸರ್ಕಾರ ಅವ್ರ ಪಾಲಿಗೆ ತಂದಿಟ್ಟಿದೆ. ತಮಗ್ ವರ್ಷಗಳಿಂದ ಆಗ್ತಾ ಇರುವಂತಹ ಅನ್ಯಾಯಗಳ ವಿರುದ್ಧ ರೈತರು ಕೆಲ ಸಮಯದಿಂದ ಸಿಡಿದೆದ್ದಿದ್ದಾರೆ, ಬೀದಿಗಿಳಿದು ಹೋರಾಟವನ್ನ ನಡೆಸಿದ್ದಾರೆ. ಈ ಹೋರಾಟದಲ್ಲಿ ಹಲವರು ಪ್ರಾಣವನ್ನೇ ತೆತ್ತಿದ್ದಾರೆ. ಸರ್ಕಾರ ರೈತರ ಆಂದೋಲನವನ್ನ ಹತ್ತಿಕ್ಕೋದಿಕ್ ನೋಡಿದೆ ಹೊರತು, ಅವ್ರ ಮೇಲೆ ದೌರ್ಜನ್ಯವನ್ನು ನಡೆಸಿದೆ ಹೊರತು ಅವ್ರ ಬೇಡಿಕೆಗಳಿಗೆ ಕಿವಿಯಾಗುವಂತ ಒಂದು ಸೌಜನ್ಯ ಕೂಡ ತೋರಿಲ್ಲ. ಯಾವುದೇ ಪರಿಣಿತರು ಹೇಳೋದು ದೇಶದ ಎಲ್ಲರ ಕೈಯಲ್ಲೂ ಹಣ ಇರುವಂತಾದ್ರೆ ದೇಶದ ಅರ್ಥವ್ಯವಸ್ಥೆಯು ಕೂಡ ಉತ್ತಮ ಮಟ್ಟದಲ್ಲಿರುತ್ತೆ ಅಂತ. ಈ ಹಿನ್ನೆಲೆಯಲ್ಲಿನೇ ಎಂಎಸ್ಪಿ ಕಾನೂನುಬದ್ಧಗೊಳಿಸಬೇಕು ಅನ್ನುವಂಥ ರೈತರ ಬೇಡಿಕೆಗೆ ಮಹತ್ವ ಇದೆ. ಎಂಎಸ್ಪಿ ಅಥವಾ ಕನಿಷ್ಠ ಬೆಂಬಲ ಬೆಲೆ ಅನ್ನೋದು ಕೃಷಿ ಉತ್ಪನ್ನದ ಬೆಲೆಯಲ್ಲಿ ಯಾವುದೇ ತೀವ್ರ ತರದ ಕುಸಿತ ಉಂಟಾದಾಗ ಕೃಷಿ ಉತ್ಪಾದಕರ ಸಹಾಯಕ್ಕೆ ಒದಗುವಂತ ಒಂದು ಬೆಂಬಲದ ರೂಪವಾಗಿದೆ. ಕೃಷಿ ವೆಚ್ಚ ಮತ್ತೆ ಬೆಲೆಗಳ ಆಯೋಗದ ಸಿಎಸಿಪಿ ಶಿಫಾರಸುಗಳ ಆಧಾರದ ಮೇಲೆ ಕೆಲವು ಬೆಳೆಗಳಿಗೆ ಬಿತ್ತನೆ ಕಾಲದ ಆರಂಭದಲ್ಲಿ ಭಾರತ ಸರ್ಕಾರ ಕನಿಷ್ಠ ಬೆಂಬಲ ಬೆಲೆಗಳನ್ನ ಘೋಷಣೆ ಮಾಡುತ್ತೆ. ಉತ್ಪಾದನೆ ಭಾರಿ ಹೆಚ್ಚಳವಾದ ವರ್ಷಗಳಲ್ಲಿ ಅತಿಯಾದ ಬೆಲೆ ಕುಸಿತದ ವಿರುದ್ಧ ಉತ್ಪಾದಕ ರೈತರನ್ನ ರಕ್ಷಣೆ ಮಾಡೋದಕ್ಕೆ ಎಂಎಸ್ಪಿ ಬೆಲೆಯನ್ನ ಭಾರತ ಸರ್ಕಾರ ನಿಗದಿಪಡಿಸುತ್ತೆ. ಸರ್ಕಾರ ಇಪ್ಪತ್ಮೂರು ಬೆಳೆಗಳಿಗೆ ಎಂಎಸ್ಪಿ ನಿಗದಿಪಡಿಸಿದೆ, ಆದ್ರೂ ಕಾನೂನಾತ್ಮಕವಾಗಿ ಅದಕ್ಕೆ ಬದ್ಧವಾಗಿಲ್ಲ. ಕೃಷಿ ಕ್ಷೇತ್ರದಲ್ಲಿರುವಂತಹ ಆ ಶೇಕಡ ನಲವತ್ತೆರಡು ಪಾಯಿಂಟ್ ಎಂಟು ಆರರಷ್ಟು ಮಂದಿಯ ಜೇಬ್ ತುಂಬದಲ್ಲಿ ಅದು ದೇಶದ ಆರ್ಥಿಕತೆಯನ್ನ ಕೂಡ ಅದು ಸಮೃದ್ಧಗೊಳಿಸುತ್ತೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ನವೆಂಬರ್ನಲ್ಲಿ ಬಿಡುಗಡೆಯಾಗಿರುವಂತಹ ಭಾರತದ ಜಿಡಿಪಿ ಬೆಳವಣಿಗೆ ದರ ಕುರಿತಂತಹ ಅಂಕಿಅಂಶಗಳನ್ನು ನೋಡಿದ್ರೆ ಸ್ಥಿತಿ ತುಂಬಾ ಶೋಚನೀಯವಾಗಿದೆ. ಅಲ್ಲಿ ಗಮನಾರ್ಹ ಕುಸಿತ ಕಾಣ್ತಾ ಇದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮಾರ್ಚ್ನಲ್ಲಿ ಬಿಡುಗಡೆಯಾದಂತಹ ಅಂಕಿಅಂಶದ ಪ್ರಕಾರ ಅದು ಶೇಕಡ ಎಂಟು ಪಾಯಿಂಟ್ ಎರಡಿತ್ತು. ಅದಕ್ಕೆ ಹೋಲಿಕೆ ಮಾಡಿಕೊಂಡ್ರೆ ಈಗಿನದು ಕುಸಿತವನ್ನ ತೋರಿಸ್ತಾ ಇದೆ. ಎಂಎಸ್ಪಿಗೆ ಕಾನೂನು ಮಾನ್ಯತೆ ಸಿಕ್ಕಿದ್ರೆ ದೇಶದ ಜಿಡಿಪಿ ಏರ್ಗತಿಯಲ್ಲಿ ಸಾಗೋದ್ರಲ್ಲಿ ಸಂದೇಹನೇ ಇಲ್ಲ ಅಂತಾನೆ ಹೇಳಲಾಗ್ತಾ ಇದೆ. ಜನರ ಕೈಯಲ್ಲಿ ಹೆಚ್ಚು ಹಣ ಹರಿಯುವಂತಾದ್ರೆ ಮಾರುಕಟ್ಟೆಯಲ್ಲೂ ಕೂಡ ಹಣದ ಹರಿವು ಹೆಚ್ಚಾಗುತ್ತೆ. ಬೇಡಿಕೆ ಹೆಚ್ಚುತ್ತಾ ಇದ್ದ ಹಾಗೆ ಉತ್ಪಾದನೆ ಕೂಡ ಹೆಚ್ಚಾಗುತ್ತೆ. ಇದೆಲ್ಲನೂ ಆ ಶೇಕಡ ನಲವತ್ತೆರಡು ಪಾಯಿಂಟ್ ಎಂಟು ಆರರಷ್ಟು ಜನರ ಆದಾಯ ಹೆಚ್ಚೋದ್ರ ಮೇಲೆ ಅವಲಂಬಿತ ಆಗಿದೆ. ಆದ್ರೆ ಈಗಿನ ಸ್ಥಿತಿಯಲ್ಲಿ ಜನರ ಬಳಿ ಹಣ ಇಲ್ಲ, ಹಾಗಾಗಿ ಕೊಳ್ಳುಕೊಳ್ಳುವವರೇ ಇಲ್ಲ, ಸಹಜವಾಗಿಯೇ ಅದಕ್ಕೆ ಬೇಡಿಕೆನೂ ಇಲ್ಲ. ನಿರುದ್ಯೋಗನೇ ತಾಂಡವ ಆಡ್ತಾ ಇದೆ. ಕೆಲಸ ಇದ್ರೂ ಕೂಡ ಅಂಥವರ ಆದಾಯ ಕಡಿಮೆ ಇದೆ. ಆದ್ರೆ ಬೆಲೆ ಎಲ್ಲ ಗಗನಕ್ಕೇರಿದೆ, ಖರ್ಚು ಹೆಚ್ಚಾಗಿದೆ. ಎರಡ್ ಸಾವಿರದ ಹದಿಮೂರರಿಂದ ಇಲ್ಲಿವರೆಗೆ ಕುಟುಂಬಗಳ ಉಳಿತಾಯ ಮುಂಚೆಗೆ ಹೋಲಿಕೆ ಮಾಡಿಕೊಂಡ್ರೆ ಬಹಳ ಕಡಿಮೆ ಆಗಿದೆ. ನಮ್ಮ ವೆಚ್ಚನೇ ಜಿ ಡಿ ಪಿಯ ಬಹಳ ದೊಡ್ಡ ಭಾಗ ಆಗ್ಬಿಟ್ಟಿದೆ. ಜಿ ಡಿ ಪಿಯ ನಿಜವಾದ ಬೆಳವಣಿಗೆ ಬಹಳ ಕಡಿಮೆ ಇದೆ. ರೈತರಿಗೆ ನ್ಯಾಯವಾಗಿ ಸಿಗಬೇಕಾದಂತಹ ಆದಾಯ ಸಿಗೋ ಹಾಗಾದ್ರೆ ಅದು ಎಲ್ಲಾ ನೆಲೆಯಲ್ಲೂ ಕೂಡ ಆರ್ಥಿಕತೆಗೆ ಬಲ ಕೊಡುತ್ತೆ. ಸರ್ಕಾರ ತಾನು ಪ್ರಕಟಿಸಿರುವಂತಹ ಇಪ್ಪತ್ತ್ ಮೂರು ಬೆಳೆಗಳಿಗೆ ಎಂ ಎಸ್ ಪಿಯನ್ನ ನೀಡಬೇಕು. ರೈತರು ತಮ್ಮ ಬೆಳೆಗಳಿಗೆ ಉತ್ತಮ ಬೆಲೆಯನ್ನ ಪಡೆಯೋದಕ್ಕೆ ಎಂ ಎಸ್ ಪಿ ಬಹಳ ಅಗತ್ಯ ಇದೆ. ಮತ್ತು ಇದೇ ಕಾರಣಕ್ಕೇನೆ ಎಂ ಎಸ್ ಪಿ ಕಾನೂನುಬದ್ಧಗೊಳಿಸಬೇಕು ಅನ್ನುವಂಥ ಬೇಡಿಕೆ ಕೂಡ ಮಹತ್ವವನ್ನು ಪಡಿತಾ ಇದೆ. ರೈತರು ಮಾರುಕಟ್ಟೆಯಲ್ಲಿ ತಮ್ಮ ಬೆಳೆಗಳಿಗೆ ನಷ್ಟ ಅನುಭವಿಸೋದು ಒಂದೆರಡು ವರ್ಷಗಳ ವಿಚಾರ ಅಲ್ಲ, ಇದು ಇದು ಹಲವು ವರ್ಷಗಳಿಂದ ಸಂಭವಿಸ್ತಾನೆ ಬಂದಿದೆ. ಈ ರೀತಿ ನಷ್ಟ ಆಗೋದನ್ನ ತಡೆಯೋದಿಕ್ಕೆ ಏನ್ ಮಾಡ್ಬೇಕಾಗಿದೆ ಹಾಗಿದ್ರೆ? ಎಂಥದ್ದೇ ಸ್ಥಿತಿಯಲ್ಲೂ ರೈತರಿಗೆ ಒಂದು ಭದ್ರತೆ ಅನ್ನೋ ಹಾಗೆ ಎಂ ಎಸ್ ಪಿ ಒದಗುತ್ತೆ. ಇದನ್ನ ಕಾನೂನುಬದ್ಧಗೊಳಿಸುವಂತ ಬೇಡಿಕೆ ಇಟ್ಟು ರೈತ ನಾಯಕ ನಲವತ್ತೈದು ದಿನಗಳಿಂದ ಉಪವಾಸ ನಡೆಸಿದ್ದಾರೆ. ಆದ್ರೆ ಸರ್ಕಾರ ಮಾತ್ರ ವಿಲಕ್ಷಣ ಅಸಡ್ಡೆಯನ್ನು ತೋರಿಸ್ತಾನೆ ಇದೆ. ರೈತರಿಗೆ ಎಂ ಎಸ್ ಪಿ ಸಿಗದೆ ಹೋದ್ರೆ ಅವ್ರ ಶ್ರಮಕ್ಕೆ ಪ್ರತಿಫಲ ಸಿಗುವಲ್ಲಿ ಖಂಡಿತ ನ್ಯಾಯ ಇಲ್ಲದಂತಾಗುತ್ತೆ. ಯಾರಿಗೆ ಆದ್ರೂ ಕೂಡ ಅವ್ರ ಶ್ರಮಕ್ಕೆ ತಕ್ಕ ನ್ಯಾಯಯುತ ಹಕ್ಕು ಸಿಗಬೇಕು. ರೈತರು ಕೂಡ ಅದಕ್ಕಾಗಿನೇ ಈಗ ಕೇಳ್ತಾ ಇರೋದು. ರಾಜಕೀಯ ವಿಶ್ಲೇಷಕ ಯೋಗೇಂದ್ರ ಯಾದವ್ ಅವ್ರು ಬರೆಯೋ ಹಾಗೆ ವರ್ಷನೂ ಸರ್ಕಾರ ಎಂ ಎಸ್ ಪಿನ ಘೋಷಣೆ ಮಾಡುತ್ತೆ, ಆದ್ರೆ ವಾಸ್ತವವಾಗಿ ಅದು ತನ್ನ ಬಗ್ಗೆ ಪ್ರಚಾರವನ್ನೇ ಆ ಮೂಲಕ ಮಾಡ್ಕೊಳ್ಳುತ್ತೆ ಹೊರತು ರೈತರಿಗೆ ಅವ್ರ ನ್ಯಾಯಯುತ ಹಕ್ಕನ್ನ ನೀಡುವಂತ ಕಳಕಳಿ ಅಲ್ಲಿಲ್ಲ. ಸರ್ಕಾರನೇ ಈ ರೀತಿ ಅಸಡ್ಡೆ ಮಾಡಿದ್ರೆ ರೈತರಿಗೆ ಅವ್ರ ಬೆಳೆಗಳ ಕನಿಷ್ಠ ದರ ಇಲ್ಲದ ಹಾಗಾಗತ್ತೆ. ಎಂ ಎಸ್ ಪಿ ಈ ಕಾನೂನು ಬದ್ಧತೆಯ ಅರ್ಥ ಏನು ಅಂತಂದ್ರೆ, ಬೆಳೆಗಳ ದರ ಮಾರುಕಟ್ಟೆಯಲ್ಲಿ ಎಂ ಎಸ್ ಪಿಗಿಂತಲೂ ಕುಸಿದ್ರೆ ಆಗ ಆ ದರವಾದ್ರೂ ರೈತರಿಗೆ ಸರ್ಕಾರದ ಕಡೆಯಿಂದ ಸಿಗುತ್ತೆ, ಕಾನೂನುಬದ್ಧವಾಗಿ ಅದು ರೈತರಿಗೆ ಸಿಗೋ ಹಾಗಾಗತ್ತೆ. ರೈತರ ಬೆಳೆಗಳನ್ನ ಸರ್ಕಾರವಾದ್ರೂ ಖರೀದಿ ಮಾಡ್ಬೋದು ಅಥವಾ ಖಾಸಗಿಯವರಾದ್ರೂ ಕೂಡ ಖರೀದಿ ಮಾಡಬಹುದು. ಆದ್ರೆ ಅವ್ರಿಗೆ ಕನಿಷ್ಠ ಬೆಂಬಲ ಬೆಲೆ ಸಿಗುವಂತೆ ನೋಡ್ಕೊಳ್ಳೋದು ಸರ್ಕಾರದ ಜವಾಬ್ದಾರಿಯಾಗಿದೆ. ಎಂ ಎಸ್ ಪಿ ಕಾನೂನುಬದ್ಧಗೊಳಿಸೋದ್ರ ಅರ್ಥ ರೈತರ ಎಲ್ಲಾ ಧಾನ್ಯಗಳನ್ನ ಸರ್ಕಾರ ಖರೀದಿ ಮಾಡಬೇಕು. ಇದು ರೈತರ ಬೇಡಿಕೆ. ಪ್ರಮುಖ ಹದಿನೈದು ಬೆಳೆಗಳಿಗೆ ಎಂ ಎಸ್ ಪಿ ಕಾನೂನುಬದ್ಧಗೊಳಿಸಿದ್ರೆ ಖರ್ಚು ಸುಮಾರು ಇಪ್ಪತ್ತಾರು ಸಾವಿರದ ನಾನ್ನೂರ ಅರವತ್ತೊಂಬತ್ತು ಕೋಟಿ. ಇದು ನರೇಗಾ ಬಜೆಟ್ಗಿಂತನೂ ಕಡಿಮೆ. ದೇಶದ ಶೇಕಡ ನಲವತ್ತೆರಡು ಪಾಯಿಂಟ್ ಎಂಟು ಆರರಷ್ಟು ಮಂದಿಗೆ ಅವ್ರ ಹಕ್ಕು ದೊರಕುವಂತಾಗೋದಿಕ್ಕೆ ಇಷ್ಟನ್ನು ಕೂಡ ಖರ್ಚು ಮಾಡೋದು ಸರ್ಕಾರಕ್ಕೆ ದೊಡ್ಡ ಹೊರೆಯೇನಲ್ಲ. ಅದ್ರ ಮೂಲಕ ರೈತರ ಬಲ ಹೆಚ್ಚೋದ್ರ ಜೊತೆಗೇನೆ ಅವ್ರ ಖರೀದಿ ಸಾಮರ್ಥ್ಯ ಕೂಡ ಹೆಚ್ಚಾಗುತ್ತೆ. ಇದು ಸಹಜವಾಗಿಯೇ ದೇಶದ ಆರ್ಥಿಕತೆಗೂ ಕೂಡ ಹೊಸ ಬಲವನ್ನು ತುಂಬುತ್ತೆ. ರೈತರ ಜೊತೆಗೆ ಇಡೀ ಆರ್ಥಿಕ ವ್ಯವಸ್ಥೆಗೆ ಅದರ ಲಾಭ ಸಿಗುತ್ತೆ. ಆದ್ರೆ ಇಂಥದೊಂದು ನ್ಯಾಯಯುತ ಬೇಡಿಕೆಯನ್ನು ಮುಂದಿಟ್ಟು ನಲವತ್ತೈದು ದಿನಗಳಿಂದಲೂ ದಿಲ್ಲೇವಾಲ್ ಆಮರಣಾಂತರ ಉಪವಾಸವನ್ನ ನಡೆಸಿದ್ದಾರೆ. ಸರ್ಕಾರ ಯಾಕೆ ಕಲ್ಲು ಹೃದಯಾಗಿದೆ? ಇದೆ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ Vartha Bharati. ನೀವಿನ್ನೂ Vartha Bharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.